ಏನೋ ಒಂದು ಮಾಡ್ತೀಯಪ್ಪ ಈ ಜಗತ್ತಿನಲ್ಲಿ ಇರೋ ತಕ ಏನೋ ಕೈ ಕಟ್ಟಿ ಕೂಡ ಕೂಡ್ತೇವೇನು ಏನಾದರೂ ಒಂದು ಚಲೋ ಕೆಲಸ ಮಾಡ್ತೇವೆ ಹೇಳಿ ಇಷ್ಟೆಲ್ಲ ಮಾಡ್ತಾರಲ್ಲ ನೀವೆಲ್ಲ ಮಾಡಿರಿ ಎಷ್ಟು ಸ್ವಚ್ಛ ಮಾಡಿರಿ ಇದು ಪಟಾಂಗಣ ಭಾಳ ದೊಡ್ಡ ಪಟಾಂಗಣ ಬಹಳ ಸ್ವಚ್ಛ ಸ್ವಚ್ಛ ಬಂದವರಿಗೆಲ್ಲ ಕೂಡ್ಲಿಕ್ಕೆ ಎಷ್ಟು ಮನಸ್ಸಿಗೆ ಸಂತೋಷ ಅನ್ನಿಸ್ತದೆ ಇಷ್ಟೆಲ್ಲ ಸ್ವಚ್ಛ ಮಾಡಿದ್ದಾರೆ ಸುಂದರಗೊಳಿಸಿದ್ದಾರೆ ಸುವಾಸಿತಗೊಳಿಸಿದ್ದಾರೆ ಇಷ್ಟೆಲ್ಲ ಮಾಡಿದಾರಲ್ಲ ಮಾಡಲೇಬೇಕಲ್ಲ ಒಂದಿಟ್ಟು ಏನರೇ ಮಾಡಬೇಕು ಈ ಜಗತ್ತಿಗೆ ಬಂದೇವಿ ಅಂದಾಗ ಸುಮ್ಮನೆ ಕೂಡ್ಲಿಕ್ಕಾಗ್ತದೇನೂ ಹೇಳಿ ಸುಮ್ಮನೆ ಮಲಗಲಿಕ್ಕಾಗ್ತದೇನೂ ಹೇಳಿ ನಾವು ಧರ್ಮ ಛತ್ರ ಇರಬಹುದು ಆದರೂ ಒಂದಿಷ್ಟು ಕೆಲಸ ನಾವು ಇಲ್ಲಿ ಮಾಡ್ತೀವಿ ಏನಾದರೂ ಒಂದು ಸಣ್ಣ ಪುಟ್ಟ ಕೆಲಸ ಮಾಡಿ ಮಾಡಿದೆ ಮಾಡಿದೆ ಅಂತ ಹೇಳ್ಕೋ ತಿರುಗಾಡಬೇಡ ಅಷ್ಟೇ ನಿರಹಂಕಾರ ಈಗದ ಇಲ್ಲೆಲ್ಲ ಬರ್ದಾರೆ ರಂಗಬಲ್ಲಿ ಹಾಕ್ಯಾರೆ ಒಂದು ಕಮಲ ಒಂದು ಸುಂದರವಾದಂಥ ಹೂ ಅದೇ ನೀರಾಗಿ ಅದು ಹಂಸ ತೇಲ್ತಾ ತೇಲ್ತದೆ ಬಿಳಿಯಾದಂಥ ಹಂಸ ರಾಜಹಂಸ ಎಷ್ಟು ಟಿ ವಿಯಿಂದ ಕೂತದೆ ಇಷ್ಟೆಲ್ಲ ಬರ್ದಾರು ರಂಗಬಲ್ಲಿ ಹಾಕ್ಯಾರ ಹಾಕಿ ನೀವು ಬಂದವರಿಗೆಲ್ಲ ಅಲ್ಲೇ ದಾರಿಯಾಗೆ ನಿಂತು ರಂಗವಲ್ಲಿ ನಾನೇ ಹಾಕೇನೆ ಅಂತ ನೀವೇನು ಇಷ್ಟು ಲಕ್ ಸಾವಿರ ಸಾವಿರ ಜನ ಬಂದಿರಲ್ಲ ನಿಮಗೆಲ್ಲ ಹೇಳ್ಕೋತ ನಿಂತ್ರ ಒಬ್ಬ ಹೇಳ್ತಾನೆ ಒಬ್ಬ ಮುದುಕ ಬಂದು ಹೇಳ್ತಾನೆ ಸಾಕು ನಾಳೆ ಬಂದು ಅಂತ ಸಾಕು ಹಾಕೋದ ಸಾಕು ಹೇಳೋದಿದ್ರೆ ಹಾಕೋದೆ ಯಾಕೆ ಸುಮ್ಮನೆ ಹಾಕೋದದ ಮಜಾದಾಗ ಆನಂದವಾಗಿ ಹೋಗಿಬಿಡೋದು ಅದೇ ಇದು ನಿರಹಂಕಾರ ಮಾಡಿ ಮಾಡಿ ಭಾಳ ಮಾತನಾಡ್ದೇವಿ ಅಂದರೆ ಅಹಂಕಾರ ಅಷ್ಟೆ ಮಾಡಬೇಕು ಮಾತಾಡಬೇಕು ಎಷ್ಟು ಅಷ್ಟೇ ಎದ್ದು ಕೂಡಲೇ ಇಲ್ಲಿ ಬಂದು ಕೂಡಲೇ ಸ್ಪೀಕರ್ ಇಟ್ಟು ಕೂಡಲೇ ನಾ ಏನು ಗೊತ್ತೇನು ನಿಮಗೆ ಹಿಂಗೆ ಅನ್ಕೋತು ಕೂತ್ರೆ ನಾಳೆ ನೀವ್ಯಾಕೆ ಬರ್ತೀರಿ ಇಲ್ಲಿ ಯಾಕೆ ಬರುತ್ತೆ ನನ್ನ ಜೀವನ ಬಗ್ಗೆ ಕೇಳಕ್ಕಲ್ಲ ನಿಮ್ಮ ಜೀವನ ಬಗ್ಗೆ ವಿಚಾರ ಮಾಡಾಕ ಬಂದಿದ್ದಲ್ಲಿ ಜಗತ್ತಿನಲ್ಲೇ ನಾವು ಬಂದಿದ್ದು ಯಾಕೆ ಶಾಂತಿ ಸಮಾಧಾನಗಳನ್ನು ಅನುಭವಿಸೋಕೆ ಹರಿದು ಹಂಚಿಕೊಳ್ಳಿ ಜಗತ್ತಿಗೆ ಬಂದಿತ್ತು ಅವಾಗ ಒಂದಿಷ್ಟು ಕೆಲಸ ಮಾಡೋದು ಅದೇ ಮಾಡೋದು ಅದೇವಿ ಅಂದಾಗ ಮಾಡೋದು ಯಾಕೆ ನಾವು ಬದುಕಬೇಕು ಬದುಕೋದಕ್ಕಾಗಿ ಒಂದಿಷ್ಟೇನ ಆಸರ ಬೇಕು ಆಸರ ಪಡಿಬೇಕಾದರೆ ಒಂದಿಷ್ಟು ಕೆಲಸ ಬೇಕಾಗ್ತದೆ ಕೆಲಸ ಮಾಡೋದು ಒಂದಿಷ್ಟು ಚಲೋ ಕೆಲಸ ಮಾಡೋದು ಯಾರಿಗೆ ಎಷ್ಟು ಸಾಮರ್ಥ್ಯ ಅಷ್ಟು ಕೆಲಸ ಒಂದು ಆನೆ ಒಂದು ದೊಡ್ಡ ಗಿಡವನ್ನೇ ಅದು ಹೀಗೆ ಎತ್ತಿ ಒಯ್ತದೆ ಇರಿಬಿ ಒಂದು ಹೊರಟಿತ್ತು ಅಲ್ಲೇ ಅದೊಂದು ಸಕ್ಕರೆ ಒಂದು ಇಟ ಇತ್ತು ಅದನ್ನು ಹಿಡ್ಕೊಂಡು ಒಂಟಿತ್ತು ಆವಾಗ ಆನೆ ಹೇಳ್ತು ನೀ ಯಾವುದು ನಾನು ನೋಡು ಹೆಂಗೆ ಎತ್ತೀನಿ ಅಂತ ಹೆಂಗೆತ್ತೀನಿ ನೋಡು ಅಂತ ಇರಿ ಬೆಳಿತು ನಿನ್ನ ತಾಕತ್ತಿಗೆ ಅದು ನನ್ನ ತಾಕತ್ತಿಗೆ ಇದು ನಾವಿಬ್ಬರು ಸಮಾನ ಅಂತ ನಾನೇನು ಕಡಿಮೆನು ನಿನ್ನಂಗೆ ದೇಹ ಇದ್ರೆ ನಿನಕಿತ ಹೆಚ್ಚು ಎದ್ದುತ್ತಿದ್ದೆ ಎತ್ತಿದ್ದೆ ನನ್ನಂಗೆ ನೀನು ಇದ್ದಿದ್ರೆ ನನ್ನಷ್ಟೇ ಎತ್ತಿದ್ದೆ ನಾವಿಬ್ಬರು ಸಮಾನ ವಿ ಆರ್ ಈಕ್ವಲ್ ಅಲ್ಲೇ ನನ್ನ ಕೆಲಸ ನಾನು ಮಾಡೋದು ನಿಮ್ಮ ಕೆಲಸ ನೀವು ಮಾಡೋದು ಮಗುವಿನ ಕೆಲಸ ನಗೋದು ತಾಯಿಯ ಕೆಲಸ ಮಗುವನ್ನು ಸ್ವಚ್ಛ ಮಾಡೋದು ಅಲ್ಲವೇ ನಮ್ಮ ನಮ್ಮ ಕೆಲಸ ಮಾಡೋದು ಮಗುವಿಗೆ ಉಣಿಸಿ ತಿನಿಸಿ ಬಹಳ ಚೆಂದಾಗಿ ಅದನ್ನು ಅಲಂಕಾರ ಮಾಡಿ ತಾಯಿ ಎಲ್ಲರೂ ಊರು ತುಂಬ ಹೇಳ್ಕೊ ತಿರುಗಾಡ್ತಾಳೆ ನನ್ನ ಮಗು ಎಟ್ಟು ಕುಡ್ದದ ಗೊತ್ತೇನು ಹಾಲು ಅಂತ ಎಲ್ಲರೇ ಹೇಳ್ತಾಳೆ ಎಲ್ಲರೇ ಮಕ್ಕಳು ಉಂಡಿದ್ದನ್ನು ಯಾರು ಹೇಳ್ತಾರೇನು ಕೇಳಿದ್ರು ಸಹಿತ ಹೇಳ್ತಾರೆ ಹುಡುಗ ಉಣವಲ್ದು ಅಂತ ಎಲ್ಲ ಮುಗುಷಾನು ಮನೆಯಾಗಿಂತ ಆದರೂ ಉಣವಲ್ದು ಅದು ಹೇಳೋ ರೀತಿ ಅದು ಹೇಳೋ ರೀತಿ ಹಂಗೆ ಜಗತ್ತಿನಲ್ಲಿ ಬದುಕುವಾಗ ನಾವು ಚಲೋ ಕೆಲಸ ಮಾಡಿ ಸುಮ್ಮನೆ ಮಜಾದಾಗಿರ್ಬೇಕು ಮಾಡೋದದು ತಾನೇ ಗೊತ್ತಾಗ್ತದೆ ಜಗತ್ತಿಗೆ ಜಗತ್ತಿಗೆ ವಿನೋಬಾ ಭಾವೇ ಇದ್ದರು ನಿಮಗೆ ಗೊತ್ತಿದೆ ಬಹಳ ದೊಡ್ಡ ಸಂತ ವಿನೋಬಾ ಭಾವೆ ಏನು ಪ್ರಸನ್ನ ನೋಡಬೇಕು ಎಂಥ ಮನುಷ್ಯ ಸಾಯೋ ತಕ ಮೈ ಮೇಲೆ ಒಂದು ಎರಡು ಬಟ್ಟೆ ಬಿಟ್ಟರೆ ಏನಿಲ್ಲ ಎಂಥ ಮನುಷ್ಯ ಏಳು ವರ್ಷಗಳ ಕಾಲ ಪಾದಚಾರಿಯಾಗಿ ಈ ಪೃಥ್ವಿಯಲ್ಲಿ ಈ ಭೂಮ ಈ ಭಾರತದಲ್ಲಿ ನಡೆದು ಲಕ್ಷಾಂತರ ಎಕರೆ ಭೂಮಿಯನ್ನು ಸಂಪಾದಿಸಿ ಎಲ್ಲ ಜನರಿಗೆ ಹಂಚುವಂಥ ವ್ಯವಸ್ಥೆಯನ್ನು ಮಾಡಿ ತಾನು ತನ್ನದಲ್ಲದಂಥ ಒಂದು ತೋಟದಲ್ಲಿ ವಾಸ ಮಾಡಿ ಏನಿರಲಿಲ್ಲ ಯಾರ ಮುಂದೆ ನಾ ಹಿಂಗೆ ಮಾಡಿದೆ ಅಂತೂ ಹೇಳಲೇ ನಾವು ಕೇಳಲಿಲ್ಲ ಬದುಕಬೇಕು ಹಾಗೆ ಮಾಡೋದದೆ ಮಾಡೋದದೆ ಆನಂದ ಪಡೋದದೆ ಜಗತ್ತು ತಾನೇ ನೋಡಿ ಸಂತೋಷ ಪಡಬೇಕೇ ವಿನ ನಾವು ಬಹಳ ಹೇಳ್ಕೋತು ತಿರುಗಾಡಬಾರ್ದು ನಾನು ಹ್ಯಾಂಗದೀನಿ ನಾನು ಹೀಗದೀನಿ ನೀ ಹಂಗರೆ ಇರಪ್ಪ ನೀವು ಚಲೋತಾಗಿರು ಅಷ್ಟೇ ಹ್ಯಾಂಗಿದ್ದರೆ ಏನದೆ ನಾ ಹ್ಯಾಂಗದೀನಿ ಅಂತ ಮಂದಿ ಕೇಳ್ಕೊತ ಹೊಂಟಾನೆ ನಾ ಇಟ್ಟು ಕೆಲಸ ಮಾಡಿನಲ್ಲಿ ನಿಮ್ಗೇನರ ಗೊತ್ತೇನು ಅಂದ ಹಿಂಗೆ ಊರು ತುಂಬ ಕೆಲಸ ಕೇಳ್ಕೋತಾದ ನಾ ಎಷ್ಟು ಕೆಲಸ ಮಾಡಿ ನಿಮ್ಗೆ ಗೊತ್ತೇನು ಅಂದ ಆವಾಗ ಊರವ್ರು ಹೇಳಿದ್ರು ಇವ ಇಲ್ಲಿರಾಕೆ ಯೋಗ್ಯ ಅಲ್ಲ ಎಲ್ಲಿರಾಕ ಅಲ್ಲೇ ಸೋಲಾಪುರದಾಗ ಇರಾಕ ಯೋಗ್ಯ ಇಲ್ಲೇ ಧಾರವಾಡಕ್ಕೆ ಹಾಕಿದ್ರೆ ಬಹಳ ಯೋಗ್ಯ ಆಗ್ತದೆ ಅಲ್ಲದೆ ಹೇಳೋದಲ್ಲ ಮಾಡೋ ನಾವು ಹೇಳಕ್ಕೆ ಬಂದವರಲ್ಲ ಚಲೋ ಕೆಲಸ ಮಾಡಕ್ಕೆ ಬಂದವರು ತಾನೇ ಗೊತ್ತಾಗ್ತದೆ ಒಂದು ಒಂದು ಊದುಬತ್ತಿ ಇರ್ತದೆ ಒಂದು ಹೀಗೆ ಹಚ್ಚಿ ಒಂದು ಮೂಲ್ಯಾಗ ಇಡ್ರಿ ಅದೇನು ಎಲ್ಲಿ ಪ್ರಚಾರ ಮಾಡಕ್ಕೆ ಹೋಗುವುದಿಲ್ಲ ಮೂಲ್ಯಾಗಿನ ಊದುಬತ್ತಿಯ ಸುವಾಸನೆ ಈ ಪಟಾಂಗಣವನ್ನೆಲ್ಲ ಹರುತದೆ ಹಾದಿಗೆ ಹೋಗೋರನ್ನ ಸೆಳೀತದೆ ಇಲ್ಲೊಂದು ಊದುಬತ್ತಿ ಅದ ಎಷ್ಟು ಸುವಾಸದೆ ಏನು ಊದುಬತ್ತಿ ಅದ ಅಲ್ಲಿ ಹೋಗೋರು ಅದು ಏನಿಲ್ಲ ಅಲ್ಲಿ ಮೂಲ್ಯಾಗ ಕುಂತದೆ ಆದರೆ ಅದ್ರ ಸುವಾಸನೆ ಎಲ್ಲ ಕಡೆ ಹರಿವಿ ಹೋಗ್ಯದೇ ಹಂಗೆ ಜಗತ್ತಿನಾಗ ಬದುಕಬೇಕಾದದ್ದು ಬತ್ತಿಯ ಹಾಗೆ ಅಷ್ಟೆ ಕುಂತಿರ್ತದೆ ಒಂದು ಪಣತೆ ಅದರ ಬೆಳಕ ಎಲ್ಲೆಲ್ಲೋ ಬಿದ್ದಿರ್ತದೆ ಅದಕ್ಕೆ ಪ್ರಚಾರ ಮಾಡಬೇಕಾಗಿಲ್ಲ ಹಾಗ ಬಹಳಷ್ಟು ಬಹಳ ಹೇಳ್ಕೋಬಾರ್ದು ಅಷ್ಟಿಷ್ಟೇ ಎಷ್ಟು ಬೇಕೋ ಅಷ್ಟೇ ಪ್ರಸಂಗಕ್ಕೆ ಸರಿಯಾಗಿ ಮಾತನಾಡೋದು ಇದನ್ನು ನಾನೇ ಇಟ್ಟೆ ಅಂತ ಅನ್ನೋದು ಅಷ್ಟೇ ಇದು ಆಗೋದಿಲ್ಲ ನಾ ಇಟ್ಟಿದ್ದೆ ಇನ್ಯಾರದ ಈ ಜಗತ್ತಿನ ಗಿಡವರು ಹಿಂಗೆ ಅನ್ಕೋತು ಅದ್ರ ಗತಿ ಹೆಂಗೆ ಮನುಷ್ಯ ತಿಳ್ಕೊಂಡಿರಬೇಕು ನಾನೇ ಎಲ್ಲ ಮಾಡ್ತೀನಿ ಅಂತಲ್ಲ ನಾನು ಮಾಡಬೇಕಾದ್ರೆ ಬಹಳ ಜನ ಬೇಕಾಗ್ತದೆ ಎಲ್ಲ ಬೇಕಾಗ್ತದೆ ಈಗ ಒಬ್ಬ ಕುಸ್ತಿ ಪೈಲ್ವಾನ್ ಅದ ಆತನ ಮನೆಯೊಳಗೆ ಒಂದು ನಾಲ್ಕು ಎಮ್ಮೆಗಳಿದ್ದು ಮಸ್ತಾಗಿ ತಿಂದೊಂಡು ಹಿಂಡ್ತಿದ್ದು ಆ ಹಿಂಡದ್ದನ್ನೆಲ್ಲ ಇವನೇ ಕುಡಿತಿದ್ದ ಈ ಪೈಲ್ವಾನ್ ಭಾಳ ಬಲಾಢ್ಯ ಪೈಲ್ವಾನ್ ಹಿಂದ ಕೇಸರಿ ಬಿಟ್ಟ ಭಾಳ ದೊಡ್ಡವ ಇಂಥ ಪೈಲ್ವಾನ್ ಅವನಿಗೆ ಪದವಿಗೆ ಪದಕ ಬರ್ತದ್ದು ಪ್ರಶಸ್ತಿ ಬರ್ತದ್ದು ಅದನ್ನೆಲ್ಲ ಗ್ವಾಡಿಗೆ ಹಾಕ್ತಿದ್ದ ಬಂದವರಿಗೆಲ್ಲ ಒಂದಿಷ್ಟು ಕಾಫಿ ಕೊಟ್ಟು ಚಹಾ ಕೊಟ್ಟು ತಿನ್ನೋ ಕೊಟ್ಟು ಗೊತ್ತದ ನಿಮಗೆ ನೋಡಿ ಇದು ಹಿಂದ ಕೇಸರಿ ಅಂತ ಅವಾಗ ಅಲ್ಲಿ ಕೂತು ಎಮ್ಮೆಗಳು ಹೇಳ್ತಿದ್ದು ಏನಿಲ್ಲ ನಾವ ಹಾಲು ಕುಡಿಸಿದ್ದು ಇವ ಹೆಂಗೆ ಮಾಡ ಹೆಸರೇ ಹೇಳಬಲ್ಲ ನಾವು ಇವನಿಗೆ ಹಾಲು ಕುಡಿಸದೇ ಇದ್ದರೆ ಇವೇಲಿ ಹಿಂದಾಗ್ತಿದ್ದ ಕೇಸರಿ ಎಲ್ಲಿ ಆಗ್ತಿದ್ದ ಸುಮ್ಮನೆ ಹೇಳ್ಕೋತಾನೆ ಇವು ನಾಲ್ಕು ಎಮ್ಮೆ ನಾವು ಹಂಗೆ ಹೇಳ್ತಾನೆ ನೀವು ಹಂಗೆ ಕೇಳ್ತೀರಿ ಹಂಗೆ ಹೇಳ್ತಾರೆ ನಾವು ಇಲ್ಲೇ ಒಬ್ಬರೇ ನಮ್ಮ ಮತ್ತರ ಬಂದು ಮಾತಾಡಿಸಿದ್ದು ನಾವೆಲ್ಲ ಬೆಳೆಸಿದ್ದು ಇವನನ್ನು ಇವನ್ನ ಹಾಲು ಕುಡಿಸಿ ಬೆಳೆಸಿ ನಮ್ಮ ಹಾಲು ಎಷ್ಟು ಕೊಟ್ಟಿವಿ ಎಷ್ಟು ಕಷ್ಟಪಟ್ಟು ಎಷ್ಟು ವರ್ಷ ನಾವು ಕಣಿಕೆ ತಿಂದು ನಾವು ಹುಲ್ಲು ತಿಂದು ಹಾಲು ಮಾಡಿ ತಯಾರು ಮಾಡಿ ಇವನಿಗೆ ಕೊಟ್ರೆ ಇವ ನಾ ಅಂತ ಹೇಳ್ಕೋ ಅರ್ಥಾನ ನಮ್ಮದು ಒಂದಿಟ್ಟು ಫೋಟೋ ಅಲ್ಲಿ ಹಾಕು ಒಂದು ನಾಕೆ ಎಮ್ಮಿ ನಡುವ ಕುಂಡ್ರು ಯಾಕೆ ನಾವು ಕಾರಣ ಇದಕ್ಕೆ ನಾವು ಕಾರಣ ಮರಿಬಾರದಷ್ಟು ಮತ್ತು ಅದರ ಅರ್ಥ ಎಮ್ಮಿ ಮಧ್ಯೆ ಮ ಇರಬೇಕಂತಲ್ಲ ಮಲಗ ಮರಿಬಾರ್ದಷ್ಟು ಮರಿಬಾರ್ದು ಜಗತ್ತಿನಿಂದ ನಾವು ಸಹಾಯ ಪಡಿತೀವಿ ಪ್ರತಿಯೊಬ್ಬ ಮನುಷ್ಯ ಯಾವ ಮನುಷ್ಯನೂ ಸ್ವತಂತ್ರವಾಗಿ ಜಗತ್ತಿನಲ್ಲಿ ಏನೂ ಮಾಡಲಿಕ್ಕಾಗೋದಿಲ್ಲ ಏಕೈಕನಾಗಿ ಏನು ಮಾಡಲಿಕ್ಕೂ ಆಗೋದೆ ನಿಸರ್ಗ ಅನುಕೂಲ ಬೇಕಾಗ್ತದೆ ಜನ ಅನುಕೂಲ ಬೇಕಾಗ್ತದೆ ಎಲ್ಲವೂ ಬೇಕು ಪ್ರಾಣಿ ಪ್ರಪಂಚ ನಿಸರ್ಗ ಎಲ್ಲವೂ ಬೇಕು ಎಲ್ಲ ಇದ್ದರೆ ನನ್ನ ಜೀವನ ಸಾಕ್ತಿರ್ತದೆ ಎಲ್ಲ ಬರೋದು ನನಗೆ ಜಗತ್ತಿನಿಂದ ಆದ್ದರಿಂದ ಜಗತ್ತಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇರಬೇಕು ಅದು ಈಗ ಹಾಸಿದಾರ ಚಲೋತಾಗಿ ಆರಾಮಾಗಿ ಕೂಡೋದದೆ ಹೊಲಸ ಆಗಲಾರ್ದಂಗೆ ನೋಡಿಕೊಳ್ಳೋದು ನಾನು ಹೋಗುವಾಗ ಇದರಲ್ಲಿ ಹೊಲಸು ಬಿದ್ದಿರಬಾರ್ದ ನನ್ನಿಂದ ಏನೂ ಹೊಲಸು ಆಗಿರಬಾರ್ದ ಹಂಗೆ ನೋಡಿಕೊಂಡು ಮುಂದೆ ಹೋಗೋದದೆ ಆಗ ಈ ಜಗತ್ತಿಗೆ ಬಂದ ಬಳಿಕ ಈ ಜಗತ್ತನ್ನು ಕೆಡಿಸಿ ಹೋಗಬಾರದು ಸ್ವಚ್ಛ ಇಟ್ಟು ಹೋಗೋದು ಸ್ವಚ್ಛ ಇಟ್ಟು ಹೋಗೋದು ಹಾಗಿರೋದಕ್ಕೆ ನಿರಹಂಕಾರ ನಿರ್ಮಮ ಹೊಲಸ ಯಾವುವು ಅಂದರೆ ಇದೆ ಇದು ನಂದೇ ಅನ್ನೋದು ಹೊಲಸ ನಾನೇ ಮಾಡೀನಿ ಅನ್ನೋದು ಇದು ಹೊಲಸ ಇವು ಎರಡು ಹೊಲಸಗಳಿದ್ದು ಅಂದರೆ ಜಗತ್ತಿನಲ್ಲಿ ಕೋಲಾಹಲ ಶುರುವಾಗ್ತದೆ ಇವ ಎರಡು ಇರಬೇಕು ನಾವೇ ಮಾಡಬೇಕು ಮಾಡದೆ ಅಂತೂ ಒಂದು ಕ್ಷಣ ಹೇಳಿರಬೇಕು ಮುಂದೆ ಮರೆತು ಬಿಡಬೇಕು ಯಾಕೆ ಜಗತ್ತು ಮರೆಯೋದದ ಜಗತ್ತೇನು ಭಾಳ ದಿವಸ ನೆನಪಿಟ್ಕೊಳ್ಳೋದಿಲ್ಲ ಎಲ್ಲ ಅದು ಮರೆತು ಹಾಕ್ತೀವಿ ಜಗತ್ತೇ ಮರದ ಬಳಕ ನಾವು ಇಟ್ಕೊಂಡ್ರೆ ಏನು ಮಾಡೋದು ಒಂದು ಇತ್ತು ಮನೆಯಾಗ ಒಬ್ಬ ತಂದೆ ತಂದೆ ಬಹಳ ದೊಡ್ಡ ಬುದ್ಧಿವಂತ ಅವನಿಗೆ ಎಷ್ಟು ಪದವಿಗಳು ಎಲ್ಲ ಪ್ರಶಸ್ತಿಗಳು ಹೀಗೆ ಹಾಕಿದ್ದ ಮನೆಯೊಳಗೆ ಅವನೇ ಮನೆ ಕಟ್ಟಿದ್ದ ಚೆಂದಾಗಿ ಹಾಕಿದ್ದ ಆ ಬಳಿಕ ಅವನಿಗೆ ಒಬ್ಬಳೇ ಮಗಳು ಮಕ್ಕಳ ಬೇ ಗಂಡು ಮಕ್ಕಳು ಇರಲಿಲ್ಲ ಕೊನೆಗೆ ಕೊನೆ ವಯಸ್ಸ ಬಂತು ಎಲ್ಲ ಹಿಂಗೆ ಹಾಕಿದ್ದ ಅವಾಗ ಮಗಳನ್ನು ಲಗ್ನ ಮಾಡಿ ಕೊಟ್ಟ ಅಳಿಯ ಬಂದ ಮನೆಗೆ ಇದೇ ಮನೆಗೆ ಬರವಲ್ಲ ಇನ್ನೆಲ್ಲಿ ಹೋಗ ಇದೇ ಮನೆಗೆ ಬರವ ಮಗಳು ಒಬ್ಬಳೇ ಇವನಿಗೆ ಬೇರೆ ಯಾರಿಲ್ಲ ದೊಡ್ಡ ಮನೆ ಬಹಳ ಸುಂದರವಾದಂಥ ಮನೆ ಕಟ್ಟ್ಯಾನ ಈ ಮನೆ ಮಾಲೀಕರು ಯಾರು ಬಂದ ಅಳಿಯ ಬಂದ ಆ ಬಳಿಕೆಲ್ಲ ನೋಡ್ದ ನೋಡಿ ಒಂದೊಂದು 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 ಕಡಿಮೆ ಮಾಡ್ಕೋತು ಬಂದ ಎಲ್ಲೆಲ್ಲಿ ಇವನು ಫೋಟೋ ಇದ್ದು ಅವೆಲ್ಲ ಕಡಿಮೆ ಮಾಡ್ಕೋತು ಕಡಿಮೆ ಮಾಡ್ಕೋತು ಒಂದು ಏನರ ನಿಮಿತ್ತ ನಾಳೆ ಮಹಾನವಮಿ ಬಂದದ ಈ ಕೋಲಿ ಸ್ವಚ್ಛ ಮಾಡೋದದ ತಗದ ಹಿಂಗ ತಕ್ಕೋತ ತಕ್ಕೋತು ಇನ್ನೇನು ಕೊನೆ ದಿವಸ ಇತ್ತು ಸಾವಿನ ಕೊನೆ ದಿವಸ ಆ ದಿವಸ ಹೇಳ್ದ ನೋಡಿ ಎಲ್ಲ ತೆಗೆದಿ ಇವು ಇಡ್ಲೇ ಇಡು ಅಂತ ಹೇಳ್ದೆ ನಾನೇ ಕಟ್ಟಿದ್ದು ನಾನೇ ಬೆಳೆಸಿದ್ದು ನನ್ನೊಂದಿಷ್ಟು ನೆನಪುರೇ ಇರಲಿಲ್ಲ ಇಷ್ಟೆಲ್ಲ ಪದವಿ ತೊಗೊಂಡೇನಿ ಇಲ್ಲೇ ಇರಲಿ ಅಂದ ಅವ ಅಂದ ಅಳೆಯ ನೋಡಿ ಹೋಗಿ ಬನ್ನಿ ಶಾಂತವಾಗಿ ಹೋಗಿ ಬನ್ನಿ ನಿಮಗೀಗ ಎಂಬತ್ತು ವರ್ಷ ಮುಗೀತು ಜೀವನ ಹೋಗಿ ಬನ್ನಿ ಮುಂದೆ ಇಲ್ಲಿ ಯಾರು ಹಾಕಬೇಕು ಹಾಕ್ಕೋತಾರೆ ನೀವೇ ಹಾಕಿ ಚಿಂತೆ ಮಾಡ್ತೀವಿ ನಾ ಅದೇನಲ್ಲ ತೆಗ್ಯಾಕ್ ನಿಮ್ಮದೆಲ್ಲ ತೆಗೆದ ನಾನು ಹೆಸ್ರೆ ಹಾಕಕ್ಕೆ ನಾನು ಬಂದಿದ್ದ ಈ ಮನೆಗೆ ಅಳಿಯ ಗೊತ್ತಾಗ್ತದ ಅಳಿಯ ಅಳಿ ಅಂದ್ರೆ ಏನು ಎಲ್ಲ ಮುಗಿಸಾಮ ನಿಂದು ಮುಗಿಸ್ತೇನೆ ಹೋಗಿ ಸಾಕು ಇಷ್ಟೆಲ್ಲ ಮಾಡಿದೆ ಎಲ್ಲ ಹೀಗೆ ಹೊರಗೆ ಹಾಕುವುದರಾಗ ತೆಗೆದೆ ಎಲ್ಲ ಎಲ್ಲ ತೆಗೆದು ಮತ್ತು ಅದನ್ನೆಲ್ಲ ಕಟ್ಟಿ ಇವ ಎಲ್ಲಿ ದೇಹ ಬಿಟ್ಟಿದ್ದ ಅಲ್ಲೇ ಓದ ಹಾಕಿ ಹೋಗು ತಗೊಂಡು ಆ ಕಡೆ ಹೋಗು ಅಂದ ಜಗತ್ತು ಹಿಂಗೆ ಮಾಡ್ತದೆ ನಿಮ್ಮದು ನಿಮಗೆ ಹೋಗು ಇನ್ನೊಮ್ಮೆ ಬರಬೇಡ ಇಲ್ಲಿ ಅಂತ ತಿಳ್ಕೊಂಡು ಕಾಗೆ ಮುಟ್ತಾವಲ್ಲ ನಿನಗೆ ಏನೇನು ಬೇಕು ಹೇಳು ಇನ್ನೊಮ್ಮೆ ಬರಬ್ಯಾಡ ಮನೆ ಕಡೆ ಅಂತ ಎಲ್ಲ ತಗೊಂಡು ಹೋಗಿ ಅಲ್ಲಿ ಇಟ್ಟು ಕಾಗೆ ಮುಟ್ಟಿತು ಅಂದರೆ ಹಾದು ಇನ್ನೇನು ಬರೋದಿಲ್ಲ ನಿಶ್ಚಿಂತ ಅಂದ ಇವ ಎಲ್ಲಾಕೆ ಹೋಗ್ಲಾಕ ಅದು ಪ್ರಶ್ನೆ ಇಲ್ಲ ಅವ್ರಿಗೆ ಮತ್ತು ತಿರುಗಿ ಬರಬಾರದು ಇಷ್ಟು ನಿನಗೆ ಏನೇನು ಬೇಕು ಕೆಲವು ಸಲ ಕಾಗಿ ಮುಟ್ಟೋದಿಲ್ಲ ಅವಾಗಂತಾರ ಈ ಮುದುಕಂದು ಎಲ್ಲೋ ಆಶಾ ಉಳ್ದದ ಮನ್ಯಾಗ ಮನ್ಯಾಗ ಅದ ಅದು ಇರೋ ತಕ ಇದೇನು ಕಾಗಿ ಮುಟ್ಟೋದಲ್ಲ ಕಾಗಿ ಗೊತ್ತಾಗ್ಯದ ಮನುಷ್ಯಕ್ಕೆ ಗೊತ್ತಾಗಿಲ್ಲ ಅಲ್ಲಿಂದ ಒಂದೊಂದು ಒಂದೊಂದು ಹಿಡ್ಕೋತ ಹಿಡ್ಕೋತು ಹೋಗಿದ್ರು ಎಲ್ಲ ಹೋಗಿಟ್ರು ಕೊನೆಗೆ ಕೀಲಿ ಕೈ ತಿಸೋರಿಗೆ ಕೀಲಿ ಕೈ ಓದಿಟ್ರು ಆವಾಗ ಕಾಗಿ ಮುಟ್ಟತ ಅವಾಗ ಮನೆಯವ್ರು ಅಂದರು ಕೈ ಕೊಟ್ಟು ಬಿಡು ಅವನಿಗೆ ತಿಸೋರಿ ಮನೆ ಆಗದ ನಾವ್ಯಾ ಕೈ ತೊಗೊಂಡ್ರೆ ಏನು ಮಾಡ ಹೋ ಏನದ ಕೈ ಹಾಕಿ ಮುಗಿಸಿಬಿಟ್ರು ಒಳಗೆ ಇನ್ನೇನು ಮಾಡ ಕಾಗಿ ಎಷ್ಟು ಶಾಣ್ಯ ಮುಟ್ಟಿತು ಕೀಲಿ ಕೈ ಇಟ್ಟು ಕೂಡಲೇ ಮುಟ್ಟಿತು ಹಿಂಗೆ ನಮ್ಮದು ಹಂಗಾದ ಬದುಕ ಎಲ್ಲ ಕಳಿಸ್ತಾರೆ ಜಗತ್ತಿನವರೆಲ್ಲ ಕಳಿಸ್ತಾರೆ ನೀವು ಬೇಕಾದ್ರೆ ಹೋಗಿ ನೋಡ್ರಿ ಸಾಗರದ ದಂಡ್ಯಾಗ ಅಥವಾ ಹಳಿ ದಂಡ್ಯಾಗ ಉಸುಕಿರ್ತದ ಉಸುಕಿನ ಮ್ಯಾಲೆ ಹೋಗಿ ನಾವು ಕುಂತಿರ್ತೇವೆ ಕೂಡುವಾಗ ನಾವು ಏನು ಮಾಡ್ತೇವೆ ನಮ್ಮ ಹೆಸರು ಬರಿತೀವಿ ಅದರ ಬರೀದಿಲ್ಲ ಕೂತಾಗ ಸುಮ್ಮನೆ ಕೂಡುದಿಲ್ಲ ನಮ್ಮದು ಹೆಸರು ಬರಿತೇವೆ ಭಾಳ ದೊಡ್ಡ ಹೆಸರು ಬರಿತೇವೆ ನಾವು ಹಿಂಗೆ ಎದ್ದು ನಮ್ಮ ಹೆಸರು ಬರ್ದೇವಿ ಅಂತ ಹಿಂಗೆ ಬರೋದ್ರಾಗ ತೆ ಒಂದು ತೆರಿ ಬಂದು ಎಲ್ಲ ಅಳಕುವಂಥದ್ದು ಹಿಂಗೆ ಬರೆದವ್ರು ಭಾಳ ಜನ ಅದಾರ ನನ್ನ ಕೆಲಸ ಅಳಿಸೋದು ಮನುಷ್ಯನ ಕೆಲಸ ಬರಿಯೋದು ಅಷ್ಟೇ ಎಲ್ಲದ ಹೇಳೋದು ನಿರ್ಮಮಃ ನಿರಹಂಕಾರ ಇರಬೇಕು ಮನುಷ್ಯ ಸುಂದರ ಶ್ರೇಷ್ಠ ಕಾರ್ಯಗಳನ್ನು ಮಾಡಿರಬೇಕು ಆದರೆ ಮಾಡಿದೆ ನೆಂಬುದು ಮನದಲ್ಲಿ ಹೊಳೆಯದೇ ಇರಬೇಕಷ್ಟೆ ಮಾಡೋದು ಚಲೋ ಕೆಲಸ ಮಾಡು ಈಗ ಮಾಡಲಿಲ್ಲ ಏನು ದೊಡ್ಡ ದೊಡ್ಡ ಜ್ಞಾನಿಗಳೆಲ್ಲ ಎಷ್ಟು ಚಲೋ ಕೆಲಸ ಮಾಡ್ಯಾರ ನಾವು ಇಂದಿಗೂ ನೆನೆಸ್ತೇವೆ ತುಕಾರಾಮನ್ನು ನೆನೆಸ್ತೇವೆ ಜ್ಞಾನೇಶ್ವರನ ನೆನೆಸ್ತೇವೆ ನೆನೆಸೋದಿಲ್ಲ ಏಕನಾಥ ಮಹಾರಾಜರನ್ನ ನೆನೆಸ್ತೇವೆ ನಾಮದೇವರನ್ನು ನೆನೆಸ್ತೇವೆ ಕರ್ನಾಟಕದಲ್ಲಿ ಬಹಳ ಜನ ಸಂತರು ಶರಣರನ್ನೇ ನೆನೆಸ್ತೇವೆ ಯಾಕೆ ನೆನೆಸ್ತೇವಿ ಚಲೋತಾಗಿ ಬದುಕಿ ಹೋಗ್ಯಾರ ಬಹಳ ಚೆನ್ನಾಗಿ ಬದುಕಿ ಹೋಗ್ಯಾರೆ ತಮ್ಮ ಅನುಭವದ ಮಾತುಗಳನ್ನು ಬಿಟ್ಟು ಹೋಗ್ಯಾರ ನಮಗೆ ದಾರಿ ದೀಪ ಆಗ್ಯಾರ ದೀಪ ಹೊತ್ತಿಸಿ ಹೋಗ್ಯಾರ ನಮಗೆ ಸಮಾಧಾನ ಶಾಂತಿಗೆ ಏನು ಬೇಕು ಅದನ್ನೆಲ್ಲ ಇಟ್ಟು ಹೋಗ್ಯಾರ ಅಂತ ನೆನಪು ಮಾಡ್ಕೋತೇವಿಲ್ಲ ಚಲೋ ಕೆಲಸ ಮಾಡೋದು